100 ವರ್ಷ ಹಳೇದು, ಅಂದರೆ ಅಜ್ಜಿ ಮುತ್ತಜ್ಜಿ ಕಾಲದ ರೆಸಿಪಿ ತಂದಿದ್ದೀನಿ. ಅಂದರೆ ನಮ್ಮಜ್ಜಿ ಅವರಜ್ಜಿ ಮಾಡ್ತಿದ್ದಿದ್ದು recipe. Welcome to Hema Nagaraj Vlogs. ನಾನು ಹೇಮಾ. ಇದಕ್ಕೆ ಸ್ಟೌವ್ ಹಚ್ಚದೆ ಮಾಡಿರೋದು. ಉಪ್ಪು, ಹುಳಿ, ಖಾರ ಪರ್ಫೆಕ್ಟ್. ನಿಮಗೆ ಬಾಯಿ ಕೆಟ್ಟೋಗಿದೆ, ಜ್ವರ ಬಂದಿದೆ, ಮನೇಲಿ ಸಾಂಬಾರು ಮಾಡ್ಕೊಳ್ಳೋಕೆ ತೊಗರಿಬೇಳೆ ಇಲ್ಲ, ತರಕಾರಿ ಇಲ್ಲ ಅಂದಾಗ ಬೇಸಿಕ್ಕು ಇದು. ನಮ್ಮ ಅಜ್ಜಿ ಯಾವಾಗಲೂ ಮಾಡ್ತಾಯಿದ್ರು. ಬಿಸಿ ಅನ್ನಕ್ಕೆ, ಬಿಸಿ ಮುದ್ದೆಗೆ ಒಂಚೂರು ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂತಿದ್ವಿ. ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಇದೆ ಅಂತ. ಇದೊಂದು ನಾನು ಇಬ್ರಿಗೆ ಮಾಡಿದ್ದೀನಿ. ಇದು ಯಾವಾಗ ಮಾಡಿದ್ರೂ ನಮ್ಮ ಮನೇಲಿ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ತುಂಬ ಹಳೇ ಹಳೇ ಕಾಲದ ರೆಸಿಪಿ. ಸೊ ಇದು ಯಾವ ರೀತಿ ಮಾಡೋದು ಈಗಿನ ಜನ್ರೇಷನ್ಗೆ ಗೊತ್ತಿರಲ್ಲ ಇದು ಏನು ಅಂತ. ಸೊ ಕೆಲವ್ರಿಗೆ ಗೊತ್ತಿರುತ್ತೆ. ಇದು ಹಸಿ ಗೊಜ್ಜು, ಹಸಿಮೆಣಸಿನ್ಕಾಯಿ, ಉಪ್ಪು, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ ಪ್ರತಿಯೊಂದು ಇದೆ ಇದರಲ್ಲಿ. ಎಷ್ಟು ಘಮ ಘಮ ಅಂತಿದೆ ಅಂತ ಸೂಪರಾಗಿರುತ್ತೆ. ನಾನು ಹೇಳ್ದಂಗೆ ಮುದ್ದೆ ಅನ್ನಕ್ಕಂತೂ ಹೇಳಿ ಮಾಡಿಸಿದ್ದು. ಆ ಕಾಲದಲ್ಲಿ ಚಪಾತಿ ಎಲ್ಲ ಮಾಡ್ತಾ ಇರಲಿಲ್ಲ. ಸೊ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಒಂದು ಚೂರು, ಓಕೆನಾ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ. ಖಾರಕ್ಕೆ ನಾನು 2 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬ ಖಾರ ಇದೆ, ನಾನು ಸ್ವಲ್ಪ ಖಾರ ಮುಂದೆ ತಿಂತೀನಿ. ಇಲ್ಲೊಂದು 1/4 ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಕುಡಿಯೋ ನೀರನ್ನ ಹಾಕ್ಕೊಂಡು ಒಂದು ಬೌಲಲ್ಲಿ ರೆಡಿ ಮಾಡಿ ಇಟ್ಕೊಳ್ಳಿ. ಕೇವಲ ನಿಮ್ಮ ಹತ್ರ ಟೈಮ್ ಇಲ್ಲ, ಬಿಸಿ ಬಿಸಿ ಅನ್ನ ಇದೆ, ಏನಾರು ತಿನ್ನಬೇಕು, ತರಕಾರಿ ಇಲ್ಲ, ತೊಗರಿಬೇಳೆ ಖಾಲಿಯಾಗೋಗಿದೆ ಅಂದಾಗ, ಹಿಂದಿನ ಕಾಲದಲ್ಲಿ ಮಿಕ್ಸಿ ಇರಲಿಲ್ಲ, ಒಳಕಲ್ಲಿತ್ತು. ಒಳಕಲ್ಲಲ್ಲಿ ಮಾಡಿದ್ರೇ ಇದು ಪರ್ಫೆಕ್ಟಾಗಿ ಬರೋದು. ನಾವು ಮಿಕ್ಸಿಗೆ ಹಾಕಿ ಮಾಡ್ತೀವಿ ಅಂದರೆ, ಒಳಕಲ್ಲಿಲ್ಲ ಅಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ, ಟೇಸ್ಟ್ ವ್ಯತ್ಯಾಸ ಆಗುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಚೆನ್ನಾಗಿ ಹುಣಸೆಹಣ್ಣನ್ನ ಕುಟ್ಕೊತಾ ಇದ್ದೀನಿ. ಕೆಂಪು ಹುಣಸೆಹಣ್ಣು ಅಥವಾ ಕಪ್ಪು ಹುಣಸೆಹಣ್ಣು ಸಿಕ್ಕಿದ್ರೆ ಬೀಜ ತೆಗೆದುಬಿಟ್ಟು ಅದು ಚೆನ್ನಾಗಿ ತೊಳೆದು, ಒಂದೊಂದು ಪದಾರ್ಥನೂ ಚೆನ್ನಾಗಿ ತೊಳೆದು ಉಪಯೋಗಿಸ್ಕೊಳ್ಳಿ ಫ್ರೆಂಡ್ಸ್. ಚೆನ್ನಾಗಿ ಜಜ್ಕೊಳ್ತಾ ಇದ್ದೀನಿ ಮಿಕ್ಸಿಲಿ. ಈ ಥರ ಮಾಡಿ, ಮಿಕ್ಸಿಲಾದರೆ ನೀವೆಲ್ಲ ಒಂದೇ ಸಲ ಹಾಕ್ಬಿಟ್ಟು ಒಂದು ಚಟ್ನಿ ಥರ ಮಾಡ್ಕೊಳ್ಬೋದು. ಕುಟ್ಟು ಮಾಡೋಕ್ಕೂ ಮಿಕ್ಸಿಲಿ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಹಿಂದಿನ ಕಾಲದಲ್ಲಿ ಒಳಕಲ್ಲಿತ್ತು. ನನಗೂ ಒಳಕಲ್ಲಂದರೆ ತುಂಬ ಇಷ್ಟ. ಇಡ್ಲಿ ದೋಸೆ ರುಬ್ಬೋದೆಲ್ಲ ನನಗೆ ತುಂಬ ಇಷ್ಟ ಒಳಕಲ್ಲಲ್ಲಿ. ಸೊ ನಾನು ನೋಡ್ತಾ ಇದ್ದೀನಿ ಆನ್ಲೈನಲ್ಲಿ ಒಳ್ಳೆ ಒಳಕಲ್ಲು ಸಿಕ್ಕರೆ ಡೆಫಿನೆಟಾಗಿ ಕೊಂಡ್ಕೊಳ್ತೀನಿ ನಾನು. ಸೊ ನಾವು ನೋಡಿ ತೊಗೊಳ್ಬೇಕು. ಸೊ ಇದನ್ನು ಅಷ್ಟೇ, ನಾನು ಆನ್ಲೈನಲ್ಲಿ ಸುಮಾರು ನೋಡಿದೆ, ಬಟ್ ನಾವು ನೋಡಿ ತೊಗೊಳಕ್ಕೂ ಆನ್ಲೈನಲ್ಲಿ ತುಂಬ ವ್ಯತ್ಯಾಸ ಇದೆ. ಫಸ್ಟು ಹುಣಸೆಹಣ್ಣ ಚೆನ್ನಾಗಿ ಜಜ್ಕೊಂಡು, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಚೆನ್ನಾಗಿ ಜಜ್ಜಬೇಕು. ಆಮೇಲೆ ಇದಕ್ಕೊಂದು 2 ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು 4 ಎಸಳು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು 2 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಜಜ್ಜಬೇಕಿದು. ಅದು ಜಜ್ಜಿ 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 ಒಂಥರ ರಸ ಬರುತ್ತೆ. ನೀವು ತಿನ್ನಬೇಕಾದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಬಿಸಿ ಅನ್ನಕ್ಕೆ ಒಂಚೂರು ಬೆಣ್ಣೆನೋ ತುಪ್ಪನೋ ಹಾಕ್ಕೊಂಡು ನೀವು ತಿಂತಾಯಿದ್ರೆ ಒಂದು 4 ತುತ್ತು ತಿನ್ನೋರು ಒಂದು ತಟ್ಟೆ ಅನ್ನ ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಈ ಥರ ಎಸಳು ತಕ್ಕೊಂಡು ಒಂದು 4-4 ಎಸಳು, ಏನಿಲ್ಲ, ಒಂದು 2 ಬೆಳ್ಳುಳ್ಳಿ, ಒಂದು 4 ಎಸಳು ಈರುಳ್ಳಿ ಅಷ್ಟೇ ಇದಕ್ಕೆ ಬೇಕಾಗಿರೋದು. ಇದೆಲ್ಲ ಬೇಸಿಕ್ ಮನೇಲಿರುತ್ತಲ್ಲ. ಒಂದು ಸಲ ತರಕಾರಿ ಇರಲ್ಲ, ಒಂದು ಸಲ ತೊಗರಿಬೇಳೆ ಇರಲ್ಲ, ಒಂದು ಸಲ ಅಯ್ಯೋ ಯಾರಪ್ಪ ಸಾಂಬಾರು ಮಾಡ್ತಾರೆ, ಸಾಕಾಗೋಗಿದೆ ಕೆಲಸದಿಂದ ಬಂದು, ದಿಢೀರಂತ ತಿನ್ನೋಕ್ಕೆ, ಜ್ವರ ಬಂದಿರುವಾಗ, ಬಾಯಿ ಕೆಟ್ಟೋಗಿರುವಾಗ ಹೇಳಿ ಮಾಡಿಸಿದ ಅಡುಗೆ, ಸ್ಟೌವ್ ಹಚ್ದೇನೆ ಬ್ಯಾಚ್ಲರ್ಸ್ ಸಹ ಮಾಡ್ಕೊಂಡು ತಿನ್ಬೋದು ಅಲ್ವಾ? ಈಗ ಹೋಟ್ಲಲ್ಲಿ ಬ್ಯಾಚ್ಲರ್ಸ್ ಅಂದರೆ ಅವ್ರು ಸ್ಟೌವೇ ಹಚ್ಚೋದು ಬೇಡ, ಒಂದು ಬಟ್ಲ ಅನ್ನ ಕೊಡ್ತಾರೆ, ತೊಗೊಂಡ್ಬಂದು ಒಂಚೂರು ಇದನ್ನು ಮಾಡ್ಕೊಂಡು ತಿಂದ್ಬಿಟ್ರೆ ಹೆಂಗಿರುತ್ತೆ, ಸೂಪರಾಗಿರುತ್ತೆ. ನಾಳೆ ಇನ್ನೊಂದು ಅಜ್ಜಿ ಕಾಲದ ರೆಸಿಪಿ ನಿಮ್ಮ ಜೊತೆ ಡೆಫಿನೆಟಾಗಿ ಶೇರ್ ಮಾಡ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಂತರ ಕಲ್ಲುಪ್ಪು ಇರಲಿಲ್ಲ, ಕಲ್ಲುಪ್ಪು ಹಾಕಿದ್ರೆ ರುಚಿ ಜಾಸ್ತಿ. ಕಲ್ಲುಪ್ಪು ಹಾಕಿ ಅಡುಗೆ ಮಾಡಿ, ಪುಡಿ ಉಪ್ಪು ಹಾಕಿ ಅಡುಗೆ ಮಾಡಿ, ನಿಮಗೆ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ಸೊ ಸ್ವಲ್ಪ ಕಲ್ಲುಪ್ಪು ಹಾಕ್ಬಿಟ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಜಜ್ಕೊಬೇಕು. ಅಂದರೆ ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಉಪ್ಪು ಇಷ್ಟು ಜಜ್ಬೇಕು ನಾವು. ನಾವಿಲ್ಲಿ ಚಟ್ನಿ ಮಾಡ್ತಿಲ್ಲ, ಗಟ್ಟಿ ತೊಕ್ಕು ಥರ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಒಂದು ಕಾಲು ಲೀಟ್ರಷ್ಟು ನೀರು ಹಾಕಿಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ. ನೀವೇ ಒಂದೊಂದು 2-3 ಸಲ ಮಾಡ್ಕೊಂಡು ನಂಗೆ ಕಮೆಂಟ್ಗೆ ಹಾಕ್ತೀರ. ಸುಮಾರು ಜನ ಈಗಿನ ಜನ್ರೇಷನ್ ಗೊತ್ತಿಲ್ಲ ಇದೆಲ್ಲ, ಬಟ್ ನಾವು ನಮ್ಮ ಮಕ್ಳಿಗೆ ಮಾಡಿ ರೂಢಿ ಮಾಡಿದ್ದೀವಿ ಚಿಕ್ಕ ವಯಸ್ಸಿಂದಲೇ. ಯಾಕಂದರೆ ನಮ್ಮ ಅಜ್ಜಿ ಮನೇಲಿ ಯಾವಾಗಲೂ ಇದು ಮಾಡೋರು. ಸಾಂಬಾರು ಏನಾರು ಖಾಲಿ ಆದಾಗ ಅಥವಾ ಇದು ಯಾವಾಗಲೂ ಇದ್ದೇ ಇರೋದು, 2 ದಿನಕ್ಕೆ ಒಂದು ಸಲ ಇದು ಮಾಡೇ ಮಾಡ್ತಿದ್ರು. ಸೊ ಇದು ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಥರ ಇದು ಮಾಡಿಕೊಂಡು ಮಿಕ್ಸಿಲಾದರೆ ಈ ಥರ ಟೇಸ್ಟ್ ನಿಮಗೆ ಬರೋಲ್ಲ. ಕಲ್ಲಲ್ಲಿ ಕುಟ್ಟು ಮಾಡೋಕ್ಕೂ ಮಿಕ್ಸಿಲಿ ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಇದನ್ನು ತರ್ತರಿಯಾಗಿರಬೇಕು, ಒಳ್ಳೆ ಅತ್ಲಾಗ ಚಟ್ನಿನೂ ಅಲ್ಲ, ಅತ್ಲಾಗ ಪೇಸ್ಟು ಅಲ್ಲ, ಆ ಥರ ಹದದಲ್ಲಿರಬೇಕಿದು. ಓಕೆನಾ? ನೋಡಿ, ಇದನ್ನು ಚೆನ್ನಾಗಿ ಜಜ್ಕೊಂಡು ಇಷ್ಟೇ ನಿಮ್ಗೆ ಕಾಣ್ತಿರ್ಬೋದು. ಇದನ್ನು ಡೈರೆಕ್ಟಾಗಿ ನಾನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬೌಲಲ್ಲಿ ನಾನು ಹೇಳಿದ್ನಲ್ಲ, ಒಂದು ಕಾಲು ಲೀಟ್ರ್ ನೀರು ಇಟ್ಕೊಂಡಿದ್ದೆ ಅಂತ. ಸೊ ಸ್ಪೂನಲ್ಲೆಲ್ಲ ಮಾಡೋಕ್ಕೆ ಬರೋದೇ ಇಲ್ಲ. ಕೈ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಈ ಥರ ಜಜ್ಜಿ ಇದನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಅದು ರಸ ಬಿಟ್ಕೊಳ್ಬೇಕು ನೀರೊಳಗೆ, ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕಿವುಚ್ಕೊಳ್ಬೇಕು. ಇದನ್ನು ಸ್ಪೂನಲ್ಲಿ ಮಾಡೋಕ್ಕೆ ಬರೋಲ್ಲ ಫ್ರೆಂಡ್ಸ್, ಕೈಯಲ್ಲೇ ಮಾಡ್ಕೊಳ್ಬೇಕು. ನೀಟಾಗಿ ಕೈ ತೊಳ್ಕೊಂಡು ನೋಡಿ ಚೆನ್ನಾಗಿ ಇದನ್ನು ಇದು ಮಾಡ್ಕೊಳ್ಬೋದು. ಇನ್ನೊಂದು ಟ್ರಿಕ್ ಏನು ಅಂದರೆ ಹುಣಸೆಹಣ್ಣು ರಸನ ತೆಗೆದುಬಿಟ್ಟು ಅದಕ್ಕೂ ಮಿಕ್ಸ್ ಮಾಡ್ಬೋದು. ನೋಡಿ ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಇದೆ ಅಂತ. ಬೇಕಿದ್ದರೆ ಜೀರಿಗೆ ಹಾಕ್ಕೊಳ್ಬೋದು. ಅದು ಜೀರಿಗೆ ಹಾಕೋದು ಈಗಿನ ಹೊಸ ಟ್ರೆಂಡ್ ಇರ್ಬೋದು, ಬಟ್ ಆ ಹಳೆ ಕಾಲದಲ್ಲಿ ಜೀರಿಗೆ ಹಾಕ್ತಾ ಇರಲಿಲ್ಲ. ಸೊ ಇಷ್ಟೇ ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣು. ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. Thank you.